ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RICH one PROPERTIES Mahesh ಮಾಡುವಂತ ಅನಂತ ಅನಂತ ನಮಸ್ಕಾರಗಳು. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಐದು ಎಕರೆ ಮಾರುವಂತ ಖಾಲಿ ಜಮೀನು. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬಹುದು, ಇಲ್ಲಿ ನನ್ಗೇನ್ ಇಷ್ಟ ಆಯ್ತು, ಏನ್ ಇಷ್ಟ ಆಗಿಲ್ಲ, ಎಲ್ಲವನ್ನು ಕೂಡ ಅಂದ್ರೆ ಎಲ್ಲ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದ್ರೆ ನಾವು ಪ್ರತಿದಿನ ಈ ರೀತಿ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಸ್ನೇಹಿತರೆ, ಮೊದಲನೇದಾಗಿ ಇದು ನಕಾಶೆ ರೋಡ್ಗಿರುವಂತ ಜಮೀನು ಐದು ಎಕರೆ. ಇನ್ನು ನಾನು ಮೊದಲನೇದಾಗಿ ನನ್ಗೆ ಏನ್ ಇಷ್ಟ ಆಯ್ತು ಅನ್ನೋದನ್ನ ನೋಡೋದಾದ್ರೆ, ಅಂದ್ರೆ ಪ್ಲಸ್ ಪಾಯಿಂಟ್ ಬಗ್ಗೆ, ಅಂದ್ರೆ ಈ ಜಮೀನಿಗೆ ಏನೇನ್ ಪ್ಲಸ್ ಪಾಯಿಂಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಾದ್ರೆ, ಮೊದಲನೇದಾಗಿ Challakere ಗೆ ಕೇವಲ ಹದಿನೆಂಟು ಕಿಲೋಮೀಟರ್ ಆಗುತ್ತೆ. ಇದು ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗುತ್ತೆ. ಏನು ಎರಡನೇದಾಗಿ ನೀರಿನ ಸ್ಥಿತಿ ತುಂಬಾ ಚೆನ್ನಾಗಿದೆ ಈ ಜಾಗದಲ್ಲಿ. Challakere ಗೆ ತುಂಬಾ ನಿಯರ್ ಆಗೋದ್ರಿಂದ ನೀರಿನ ಸ್ಥಿತಿ ತುಂಬಾ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇನ್ನು ಮೂರನೇದಾಗಿ ಮಣ್ಣು, ಪ್ಯೂರ್ ರೆಡ್ ಸಾಯಿಲ್, ಮಣ್ಣು ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಾರಿ ಸ್ಥಳಕ್ಕೆ ಭೇಟಿ ಕೊಟ್ಟಾಗ್ಲೂ ಕೂಡ ನೀವು ಅಕ್ಕಪಕ್ಕದಲ್ಲಿ ವಿಚಾರಿಸಿ ಮಣ್ಣು ನೀರು ಎಲ್ಲ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಿಮ್ಗೆ ಹೇಳ್ತಾ ಇರ್ತೀನಿ. ಮಣ್ಣು ಮಾತ್ರ ಪ್ಯೂರ್ ರೆಡ್ ಸಾಯಿಲ್ ನನಗೊಂದೊಂದು ತುಂಬಾ ಇಷ್ಟ ಆಯ್ತು. ಜೊತೆಗೆ ಕೆರೆ ಅಟ್ಯಾಚ್ ಮೇನ್ ಇದಿರೋದು ನೀವು ನೋಡ್ರಿ, ಆ ಭಾಗದಲ್ಲಿ ಕಾಣ್ತಾ ಇದೆಯಲ್ಲ ಕೆರೆ ಇದೆ. ಕೆರೆ ಕೂಡ, ಕೆರೆಯಲ್ಲಿ ಯಾವಾಗ್ಲೂ ನೀರಿರುತ್ತೆ. ಇದು ತುಂಬಾ ಪ್ಲಸ್ ಪಾಯಿಂಟ್ ಆಗುತ್ತೆ ಈ ಜಮೀನಿಗೆ. ಕೆರೆ ತುಂಬಾ ಅಟ್ಯಾಚ್ ಇದೆ, ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಈ ರೀತಿ ಈಗ ನಿಮ್ಮಲ್ಲಿ ಒಂದು ಸಾಮಾನ್ಯವಾದಂತ ಒಂದು ಪ್ರಶ್ನೆ ಅಂತೂ ಮೂಡ್ಬೋದು, ಏನಂತ, ಕೆರೆ ಅಟ್ಯಾಚ್ ಇದೆ, ಮಣ್ಣು ರೆಡ್ ಸಾಯಿಲು, ಭೂಮಿಯು ಚೆನ್ನಾಗಿದೆ, ಆದ್ಮೇಲೆ ಯಾಕೆ ಇದನ್ನ ಉಳುಮೆ ಮಾಡ್ತಾ ಇಲ್ಲ? ಈ ಜಮೀನಿನ ಮಾಲೀಕ ಕೆಲವೊಂದಿಷ್ಟು ಸಮಸ್ಯೆಗಳ ಆಧಾರದ ಮೇಲೆ ಈ ಜಮೀನನ್ನು ಮಾರುವ ಉದ್ದೇಶ, ಅದನ್ನು ಹೊರತುಪಡಿಸಿ ಬೇರೆ ಯಾವೊಬ್ಬ ರೈತ ಕೂಡ ಜಮೀನು ಮಾರುವ ಉದ್ದೇಶ ಹೊಂದಿರಲ್ಲ. ಎಲ್ಲ ಅನುಕೂಲ ಇದೆ. ಅಕ್ಕಪಕ್ಕದಲ್ಲಿ ನೀವು ನೋಡ್ರಿ, ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂಡಿದ್ದಾರೆ, ತುಂಬಾ ನೀಟಾಗಿದೆ. ಇದನ್ನು ಕೂಡ ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಪರಿವರ್ತನೆ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗಿನ್ನು ಟೌನ್ ಹದಿನೆಂಟು ಕಿಲೋಮೀಟರ್ ಆಗೋದ್ರಿಂದ ಇದು ಪ್ಲಸ್ ಪಾಯಿಂಟ್ ಆಗ್ಬೋದು. ಮತ್ತೆ ನಿಮಗೆ ಮೈನಸ್ ಆಗುವಂತ, ಅಂದ್ರೆ ನಿಮ್ಗೆ ಇಷ್ಟ ಆಗದೆ ಇರೋಂಥ, ನನಗಿಷ್ಟ ಆಗದೆ ಇರೋಂಥ ಅಂಶಗಳನ್ನ ಹೇಳೋದಾದ್ರೆ, ಜನರಲ್ ಪ್ರಾಪರ್ಟಿ ಅಲ್ಲ ಇದು, ಎಸ್ ಟಿ ಪಿತ್ರಾರ್ಜಿತ. ಈಗಾಗಲೇ ಒಂದು ಸಾರಿ ಸೇಲ್ ಆಗಿದೆ, ಮತ್ತೆ ಇದನ್ನ ಎನ್ ಒ ಸಿ ಎಲ್ಲಾ ದಾಖಲೆಗಳು ಕೂಡ ರೆಡಿ ಟು ರಿಜಿ ರೆಡಿ ಟು ರಿಜಿಸ್ಟ್ರೇಷನ್ಗೆ ರೆಡಿ ಇದೆ ಈ ಜಮೀನು. ಎಸ್ ಟಿ ಪಿತ್ರಾರ್ಜಿತ. ನಿಮ್ಗೇನಾದ್ರೂ ಈ ಕಡೆ ಇಂಟ್ರೆಸ್ಟ್ ಇದ್ರೆ ಎಲ್ಲ ಅನುಕೂಲ ಇದೆ. ಆದ್ರೆ ಒಂದನ್ನ ಎರಡನ್ನ ಹೊರತುಪಡಿಸಿ ಸ್ವಲ್ಪ ನನಗೆ ಇಷ್ಟ ಆಗದೆ ಇರೋ ಅಂಶ ಅಂದ್ರೆ ಎಸ್ ಟಿ ಪಿತ್ರಾರ್ಜಿತ, ಜೊತೆಗೆ ದಾರಿಯಿಂದ, ನಕಾಶೆ ದಾರಿಯಿಂದ, ತಾರ್ ರೋಡಿಂದ ಒಂಚೂರು ದೂರ ಇದೆ. ರೇಟು ನಾನು ನಿಮ್ಗೆ ಹೇಳ್ತೀನಿ, ಎಲ್ಲವೂ ಚೆನ್ನಾಗಿದೆ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ಕಡೆ ಗಮನ ಹರಿಸಿ ಅಂತ ಹೇಳ್ತಾ, ಈ ಜಮೀನಿನ ಬೆಲೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಎಕರೆಗೆ ಹನ್ನೊಂದು ಲಕ್ಷ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ನೀವು ಒಂದು ಸಾರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಮುಂದಿನ ಎಲ್ಲ ಹಂತಕ್ಕೆ ಹೋಗಿ ಅಂತ ಹೇಳ್ತಾ, ಏನು ಮತ್ತೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಒಂದು ಎಕರೆ ಹನ್ನೊಂದು ಲಕ್ಷ ನೆಗೋಷಿಯಬಲ್ ಆಗುತ್ತೆ. ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ತಂಟೆ ತಕರಾರು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಇದೇ ರೀತಿ ಯಾರೆಲ್ಲ ವಿಡಿಯೋ ನೋಡಿದಿರ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.